ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಜನರು ವಿಜ್ಞಾನವನ್ನು ಅರಿತಾಗ ಮಾತ್ರ ಮೌಢ್ಯದಿಂದ ಹೊರಬರಲು ಸಾಧ್ಯ. ಬಾಹ್ಯಾಕಾಶ ದಿನಾಚರಣೆಯಲ್ಲಿ ಕೆ ನರಸಿಂಹಪ್ಪ ನುಡಿ. ಜನರು ವಿಜ್ಞಾನವನ್ನು ಅರಿತು ಅನುಕರಿಸಿದರೆ ಮಾತ್ರ ಮೌಢ್ಯದಿಂದ ಹೊರಬರಲು ಸಾಧ್ಯವಾಗುವುದೆಂದು ಚಿಂತಾಮಣಿ ತಾಲೂಕಿನ ಕೋರ್ಲಪರ್ತಿ ಪಂಚಾಯಿತಿಯ ಕದಿರೇನಹಳ್ಳಿ ಸರ್ಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ಮೂಡಲಗೊಲ್ಲಹಳ್ಳಿ ಕೆ ನರಸಿಂಹಪ್ಪನವರು ತಿಳಿಸಿದರು. ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಬಾಹ್ಯಾಕಾಶ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ವಿಜ್ಞಾನ ಮತ್ತು ತಂತ್ರಜ್ಞಾನ ಎಷ್ಟೇ ಅಭಿವೃದ್ಧಿ ಹೊಂದಿದರೂ ಸಹ ಮನುಷ್ಯ ಮಾತ್ರ ಅದರ ಸಂಪೂರ್ಣ ಜ್ಞಾನವನ್ನು ಜೀವನಕ್ಕೆ ಅಳವಡಿಸಿಕೊಳ್ಳುವುದರಲ್ಲಿ ವಿಫಲನಾಗುತ್ತಿದ್ದಾನೆಂದು ಹೇಳಿದರು. ಕೆಲವು ವ್ಯಕ್ತಿಗಳು ತಮ್ಮ ಸ್ವಾರ್ಥಕ್ಕಾಗಿ ವಿಜ್ಞಾನದ ಸತ್ಯ ಸಂಗತಿಗಳನ್ನು ಮರೆಮಾಚಿ ದೇವರು, ದೆವ್ವ, ಭೂತ, ಪ್ರೇತ, ಅಮಾವಾಸ್ಯೆ, ಹುಣ್ಣಿಮೆ, ರಾಹುಕಾಲ, ಯಮಗಂಡ ಕಾಲ ಇತ್ಯಾದಿಗಳ ಹೆಸರಿನಲ್ಲಿ ಮುಗ್ಧ ಜನರಲ್ಲಿ ಭಯ, ಆತಂಕ, ಮೌಢ್ಯವನ್ನು ತುಂಬಿ ಸಮಾಜದ ನೆಮ್ಮದಿಯನ್ನು ಹಾಳು ಮಾಡುತ್ತಿದ್ದಾರೆಂದು ನುಡಿದರು. ವಿದ್ಯಾರ್ಥಿಗಳು ಬಾಲ್ಯದಿಂದಲೇ ವಿಜ್ಞಾನವನ್ನು ಅರ್ಥೈಸಿಕೊಂಡು ಅಂಧಾನುಕರಣೆಯನ್ನು ಧಿಕ್ಕರಿಸಿ ವೈಜ್ಞಾನಿಕವಾದ ಹಾಗೂ ಪ್ರಕೃತಿದತ್ತವಾದ ನೈಜ ಜೀವನವನ್ನು ನಡೆಸಿ ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಯಬೇಕೆಂದು ಕರೆ ನೀಡಿದರು. ಬಾಹ್ಯಾಕಾಶ ದಿನಾಚರಣೆಯ ಸಂಬಂಧವಾಗಿ ಶಾಲಾ ಮಕ್ಕಳಿಗೆ ರಸಪ್ರಶ್ನೆ ಕಾರ್ಯಕ್ರಮಗಳನ್ನು ಸಹ ಏರ್ಪಡಿಸಲಾಗಿತ್ತು. ವಿದ್ಯಾರ್ಥಿಗಳನ್ನು 4 ತಂಡಗಳಾಗಿ ವಿಂಗಡಿಸಿ ವಿಜ್ಞಾನ ಮತ್ತು ಬಾಹ್ಯಾಕಾಶಕ್ಕೆ ಸಂಬಂಧಿಸಿದಂತಹ ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆಯಲಾಯಿತು. ವಿದ್ಯಾರ್ಥಿಗಳು ಬಹಳ ಆಸಕ್ತಿಯಿಂದ ಪಾಲ್ಗೊಂಡು ಸೂಕ್ತ ರೀತಿಯಲ್ಲಿ ಉತ್ತರಿಸುವ ಮೂಲಕ ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಿದರು. ವಿಜೇತ ತಂಡಗಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಶಾಲೆಯ ಸಹ ಶಿಕ್ಷಕರಾದ ಬಿಎನ್ ಶ್ರೀನಿವಾಸ, ಎ ನಾರಾಯಣಸ್ವಾಮಿ, ನಿಯೋಜಿತ ಶಿಕ್ಷಕರಾದ ಮೊಹಮ್ಮದ್ ಮುಸ್ತಫಾ, ಅಡಿಗೆ ಸಿಬ್ಬಂದಿಯವರಾದ ಸಿ ರಜನಿ, ಕೆಎನ್ ಅಮರಾವತಿ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಉಪಗ್ರಹಗಳನ್ನ ಉಡಾವಣೆ ಮಾಡ್ತಾರೆ. ನೇರ 10 ಅಂಕ ಅಬ್ದುಲ್ ಕಲಾಂ ತಂಡಕ್ಕೆ. ನೆಕ್ಸ್ಟ್ ಸಾರಾಬಾಯಿ ತಂಡಕ್ಕೆ ಪ್ರಶ್ನೆ. ಒಂದನೇ ಪ್ರಶ್ನೆ ಆಗಿದೆ. 2, 3, 4, 5, 6 ಇದೆ.
6.
6. ಸೌರವ್ಯೂಹದಲ್ಲಿ ಅತಿ ದೂರದಲ್ಲಿ ಇರುವ ಗ್ರಹ ಯಾವುದು?
ನೆಪ್ಚೂನ್.
ನೆಪ್ಚೂನ್. ನೆಪ್ಚೂನ್ ಗ್ರಹ ಸರಿಯಾದ ಉತ್ತರ. ನೇರ 10 ಅಂಕ ಸಾರಾಬಾಯಿ ತಂಡಕ್ಕೆ.
ಸಾರಾಭಾಯಿ ತಂಡಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ಕಲ್ಪನಾ ಚಾವ್ಲಾ ತಂಡಕ್ಕೆ ಪ್ರಶ್ನೆ 2, 3, 4, 5 ಇದೆ.
2.
2. ಎರಡನೇ ಪ್ರಶ್ನೆ ಈ ರೀತಿ ಇದೆ. ಭಾರತದ ಮೊಟ್ಟ ಮೊದಲ ಉಪಗ್ರಹ ಯಾವುದು? ಕೃತಕ ಉಪಗ್ರಹ ಯಾವುದು? ಆವಾಗಲೇ ನೈಸರ್ಗಿಕ ಉಪಗ್ರಹ ಆಯಿತು, ಈಗ ಭಾರತದ ಮೊಟ್ಟ ಮೊದಲ ಕೃತಕ ಉಪಗ್ರಹ ಯಾವುದು?
ಆರ್ಯಭಟ.
ಆರ್ಯಭಟ ಸರಿಯಾದ ಉತ್ತರ. ನೇರ 10 ಅಂಕ ಕಲ್ಪನಾ ಚಾವ್ಲಾ ತಂಡಕ್ಕೆ.
ತಂಡ, ನಿಮ್ಮ ಆಯ್ಕೆ 1. ಅಂತರಿಕ್ಷಕ್ಕೆ ಉಪಗ್ರಹಗಳನ್ನು ಉಡಾವಣೆ ಮಾಡುವ ಭಾರತದ ಸಂಸ್ಥೆಯ ಹೆಸರೇನು? ಅಂತರಿಕ್ಷಕ್ಕೆ ಉಪಗ್ರಹಗಳನ್ನು ಉಡಾವಣೆ ಮಾಡುವಂತ ಭಾರತದ ಸಂಸ್ಥೆ ಯಾವುದು?
ISRO.
ISRO. ಏನಂಗಂದ್ರೆ ISR correct meaning ಅಲ್ಲ. ISRO ಅಂದ್ರೆ ಫುಲ್ ಹೇಳ. ISRO, ISRO. ಇದು ಸರಿಯಾದ ಉತ್ತರ. ನೇರ 10 ಅಂಕ.
ಬಾಹ್ಯಾಕಾಶದಲ್ಲಿ ಸುಮಾರು 322 ದಿನಗಳ ಕಾಲ ಜೀವನ ಸಾಗಿಸಿದ ಭಾರತೀಯ ಮಹಿಳೆ ಯಾರು?
322 ದಿನಗಳ ಕಾಲ ಆಕಾಶದಲ್ಲಿ, ಅಂತರಿಕ್ಷದಲ್ಲಿ.
Sunita Sunita William.
S S, ಹೇಳಿ, ಹತ್ರ ಬಂದಿದೆ. ಹಾ ಹಾ, ಪೂರ್ತಿ ಮಾಡಿ.
Sunita William.
Very good, Sunita Williams ಸರಿಯಾದ ಉತ್ತರ. ಪೂರ್ಣ ಅಂಕ.
ಸುನೀತಾ ವಿಲಿಯಮ್ಸ್ 322 ದಿನಗಳ ಕಾಲ ಇದ್ದು ಬರ್ತಾರೆ.
ಈಗ ಮೂರನೇ ತಂಡಕ್ಕೆ ಪ್ರಶ್ನೆ.
2.
ಆಯ್ಕೆ ಯಾವುದು?
2.
ಸರಿ. ಅಂತರಿಕ್ಷ ಯಾನವನ್ನು ಕೈಗೊಂಡ ಮೊದಲ ಭಾರತೀಯ ಮಹಿಳೆ ಯಾರು? ಅಂತರಿಕ್ಷ ಯಾನವನ್ನು ಕೈಗೊಂಡ ಮೊದಲ ಭಾರತೀಯ ಮಹಿಳೆ ಯಾರು?
ಏ, ಅಲ್ಲಿ ಬೈಕ್ ಇಲ್ಲ ಸುಮ್ಮನೆ.
ಕಲ್ಪನಾ ಚಾವ್ಲಾ.
ಎಸ್, ಸರಿಯಾದ ಉತ್ತರ. Very good.
ನಿನಗೆ ಗೊತ್ತಿದೆ, ಅವ್ನು ಕೇಳು ಒಂದ್ಸಲ. ಕರೆಕ್ಟ್ ಆಗಿಲ್ಲ.
ನೆಕ್ಸ್ಟ್ ನಾಲ್ಕನೇ ತಂಡಕ್ಕೆ ಪ್ರಶ್ನೆ. ನಿಮ್ಮ ಆಯ್ಕೆ ಯಾವ್ದಪ್ಪ?
ಒಂದನೇದು.
ಒಂದನೇ
ಅಂತರಿಕ್ಷ ಯಾನವನ್ನು ಕೈಗೊಂಡ ಮೊದಲ ಭಾರತೀಯ ಯಾರು? ಅಂತರಿಕ್ಷ ಯಾನವನ್ನು ಕೈಗೊಂಡ ಮೊದಲ ಭಾರತೀಯ ಯಾರು?
ಪುರುಷ, ವ್ಯಕ್ತಿ, ನಮ್ಮ ಪುರುಷ, ಮಹಿಳೆ ಅಲ್ಲ, ಪುರುಷ.
ವ್ಯಕ್ತಿ ಹೆಸರು. ಮೊದಲ ಭಾರತೀಯ.
ಅಲ್ಲಿ ಡಿಸ್ಕಸ್ ಮಾಡಿ ಹೇಳಿ, ನನಗೆಲ್ಲ ಹೇಳೋದು.
Rakesh. Rakesh.
ಉತ್ತರ ಬಂದಿಲ್ಲ, ಪೂರ್ತಿ ಮಾಡಿ.
Rakesh Sharma.
Very good, very good, ಸರಿಯಾದ ಉತ್ತರ. ಅಂತರಿಕ್ಷಯಾನವನ್ನು ಕೈಗೊಂಡ ಮೊದಲ ಭಾರತೀಯ ಯಾರಂದ್ರೆ ರಾಕೇಶ್ ಶರ್ಮಾ. ಈಗ ಮತ್ತೆ ಪ್ರಶ್ನೆ ಒಂದನೇ ತಂಡಕ್ಕೆ. ನಿಮ್ಮ ಆಯ್ಕೆ ಯಾವ್ದಪ್ಪ?
ಆರ್.
ಆರ. ಕೇಳಿಸ್ಕೊಳ್ಳಿ, ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಯಾವುದು?
ಗುರುಗ್ರಹ.
ಈಸಿ ಇದೆ, ಎಲ್ಲರಿಗೂ ಗೊತ್ತಿರುತ್ತೆ. ಸರಿಯಾದ ಉತ್ತರ. ಎರಡು ಸುತ್ತುಗಳು ಮುಗೀತು. ಎರಡು ಸುತ್ತುಗಳು ಮುಗೀತು. ಎಲ್ಲ ಒಂದು ತಂಡಗಳು ಸಮಬಲದಿಂದ ಮುಂದೆ ಸಾಗ್ತಾ ಇದ್ದಾವೆ. ಈಗ ಮೂರನೇ ಸುತ್ತು.
ಈಗ ಎರಡನೇ ಸುತ್ತನ್ನ ನಡೆಸಿಕೊಟ್ಟಂತ ಮುಸ್ತಫಾ ಸರ್ಗೆ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದ. ಸರಿಯಾದ ಉತ್ತರ ಕೊಟ್ಟ ಎಲ್ಲ ತಂಡಗಳಿಗೂ ಒಂದು ಶುಭವನ್ನು ಆಶಿಸ್ತಾ ಈಗ ಮೂರನೇ ಸುತ್ತನ್ನ.
ಅದು ಗ್ರಹಗಳ ಚಲನೆಯಿಂದಾಗಿ ನಡೀತಾ ಇರ್ತವೆ. ತಿಂಗಳಿಗೊಂದ್ಸತಿ ಬಂದೇ ಬರುತ್ತೆ ಅಮಾವಾಸ್ಯೆ, ತಿಂಗಳಿಗೊಂದ್ಸತಿ ಹುಣ್ಣಿಮೆ ಬಂದೇ ಬರುತ್ತೆ. ಅದು ಪರಿಭ್ರಮಣ ಚಲನೆ ಇದೆಯಲ್ಲ, ಈ ತರ ಗ್ರಹಗಳ ಚಲನೆಯಿಂದ ಉಂಟಾಗುತ್ತೆ. ಅದು ನೀನು ನೋಡ್ಬೋದು, ನಾನು ನೋಡ್ಬೋದು. ಆಮೇಲೆ ಅಮಾವಾಸ್ಯೆ ಕೆಟ್ಟದ್ದು ಅಂತ ಮೌಢ್ಯಕ್ಕೆ ಬೀಳ್ತಾರೆ, ತಪ್ಪದು. ಅಮಾವಾಸ್ಯೆ ಕೆಟ್ಟದ್ದು ಅಲ್ಲ, ಹುಣ್ಣಿಮೆ ಒಳ್ಳೆಯದು ಅಲ್ಲ, ಅಥವಾ ಹುಣ್ಣಿಮೆ ಒಳ್ಳೆಯದು ಅಥವಾ ಕೆಟ್ಟದ್ದು ಅಲ್ಲ, ಅಮಾವಾಸ್ಯೆ ಕೆಟ್ಟದ್ದು ಒಳ್ಳೆಯದಲ್ಲ. ಅದ್ರ ಪಾಡಿಗೆ ಅದು ನಡೀತಾ ಇರುವಂತಹ ಪರಿಭ್ರಮಣ ಚಲನೆ. ಹಂಗಾಗಿ ಅಮಾವಾಸ್ಯೆ ದಿವಸ ಯಾರು ಕೂಡ ಆಚೆ ಬರಬಾರ್ದು ಅಂತ ದೊಡ್ಡವರು ಹೇಳ್ತಾರೆ. ಆಮೇಲೆ ದೊಡ್ಡವರಂದ್ರೆ ಎಲ್ಲಾರು ದೊಡ್ಡವರು ಅಂತಲ್ಲ, ಆ ರೂಢಿಯಿಂದ ಭಾವಿಸ್ಕೊಂಡು ಮೌಢ್ಯದಲ್ಲಿ ಬಂದಿರತಕ್ಕಂಥವ್ರು. ಏ ಇವತ್ತು ಹುಣ್ಣಿಮೆ, ಇಲ್ಲಾಂದ್ರೆ ಅಲ್ಲಿ ಹೋಗ್ಬಾರ್ದು ಅಂತಾರೆ, ಇವತ್ತು ಬೀಳಬಾರ್ದು ಅಂತಾರೆ. ಆಮೇಲೆ ಇವತ್ತು ಅಮಾವಾಸ್ಯೆ ಅಲ್ವಾ, ತಾಯ್ತಗಳು ಕಟ್ಟೋದು ಜಾಸ್ತಿ ಇರ್ತದೆ ಕೆಲವು ಕಡೆ ಎಲ್ಲ ಅಲ್ವೇಂದ್ರ? ಆ ದಾರಿಗಳಲ್ಲಿ ಎಲ್ಲೆಲ್ಲ ನೀವು ಬಿಟ್ಬಿಟ್ಟಿದ್ರೆ ಅಲ್ಲಿ ಅದೇನು ಸಲಮುದ್ದ ಅಂತ ಕರೀತಾರೆ ನೋಡಿ, ಅನ್ನ ತಗೊಂಡೋಗಿ ಮುದ್ದೆ ಇಟ್ಟು ಮೊಟ್ಟೆ ಇಟ್ಟು ಅವ್ರವರ ಪದ್ಧತಿ. ಕೆಲವರೆಲ್ಲ ನಿಂಬೆ ಹಣ್ಣು ಕೊಯ್ತಾರೆ, ಕೆಲವರು ಕೋಳಿನೂ ಕೊಯ್ತಾರೆ. ಇವೆಲ್ಲವನ್ನು ನೀವೇನ್ ಮಾಡ್ತೀರಾ, ಇವತ್ತು ಕೆಟ್ಟದು ಇದಕ್ಕೆ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದು ಮೌಢ್ಯ. ಗುರುತ್ವಾಕರ್ಷಣೆಯ ಬಲದಲ್ಲಿ ವ್ಯತ್ಯಾಸಗಳಾದಾಗ ನಾವು ಬೀಳುವುದು, ಏಳುವುದು, ನಡೆಯೋದು. ಅರ್ಥ ಆಯ್ತಲ್ಲ? ಹೋಗ್ತಾ ಇರ್ತೀವಿ. ನಮ್ಮ ಗುರುತ್ವಾಕರ್ಷಣೆಯ ಬಲ ನಮಗೂ ಭೂಮಿಗೂ ಯಾವಾಗ ನಂಟು ತಪ್ಪುತ್ತೋ ಏನೋ ಬಿಡ್ತೀವಿ, ಬಿದ್ದೋಗ್ತೀವಿ. ಇದಕ್ಕೆ ಇವತ್ತು ಅಮಾವಾಸ್ಯಪ್ಪ ಪಡಿపెట్టావు ಸೆಟ್ అయిపోతుంది. ಇವೆಲ್ಲ ಸುಳ್ಳು. ಆಮೇಲೆ ದೆವ್ವಗಳು ಬರ್ತವೆ, ಭೂತಗಳು ಬರ್ತವೆ, ಮೈ ಮೇಲೆ ಬರುತ್ತೆ, ಇವತ್ತು ಆಯ್ತಾ ಕಟ್ಸ್ಬೇಕು ಅಂತಾರೆ, ವಿಶೇಷ ಪೂಜೆಗಳು ಮಾಡಿಸ್ಬೇಕು ಅಂತಾರೆ. ಇದೆಲ್ಲ ಸುಳ್ಳೇ. ಇದು ನಮ್ಮ ಅಜ್ಞಾನದಿಂದ ಅಚಾತುರ್ಯದಿಂದ ಆದಂತ ಎಡವಟ್ಟುಗಳಿಗೆ ನಾವು ಪ್ರಕೃತಿಯನ್ನ ಕಾರಣ ಮಾಡಬಾರದು.
ಅದನ್ನೇ ವಿಜ್ಞಾನ ಹೇಳ್ಕೊಡೋದು ಹೇಳಿದ್ವಲ್ಲ, ಈಗ ಬೀಳ್ಬೇಕಾದ್ರೆ ಗುರುತ್ವಾಕರ್ಷಣ ಬಲದ ವ್ಯತ್ಯಾಸಗಳಾಗ್ತವೆ. ಅರ್ಥ ಆಯ್ತಲ್ಲ? ಹೀಗೆ ದೆವ್ವ ಭೂತ ಇವು ಯಾವ ಕೂಡ ನಮ್ಮನ್ನ ಕಾಡುವುದಿಲ್ಲ. ಸತ್ತೋದಂತ ಮನುಷ್ಯರು ದೆವ್ವಗಳಾಗ್ಬೇಕಾದ್ರೆ ನಮಗಿಂತ ಜಾಸ್ತಿ ಜನಸಂಖ್ಯೆ ದೆವ್ವಗಳದ್ದಾಗ್ಬೇಕಿತ್ತಲ್ವಾ? ಆಗ್ಬೇಕಿತ್ತ ಇಲ್ವಾ? ಸತ್ತ ಮೇಲೆ ನಮ್ಮ ಶರೀರ ಮಣ್ಣಲ್ಲಿ ಮಣ್ಣಾಗತ್ತೆ, ವಿಲೀನ ಆಗತ್ತೆ, ಮೂಳೆಗಳು ಇವೆಲ್ಲ ಸುಮಾರೆಲ್ಲ ಕರ್ಗ್ಬಿಡ್ತವೆ, ವರ್ಷಗಳು ತಗೋಬಹುದಷ್ಟೇ. ಈ ತರ ನಾವು ಸೃಷ್ಟಿಯಲ್ಲಿ ಕೂಡ ನಿಯಮದ ಪ್ರಕಾರ ಸೃಷ್ಟಿ ನಿಯಮಗಳಿದೆ, ಆ ತರ ಸೃಷ್ಟಿ ಆಗಿರ್ತೀವಿ, ಸೃಷ್ಟಿ ನಿಯಮದ ಪ್ರಕಾರನೇ ಮತ್ತೆ ಸತ್ತು ಹೋಗ್ತೀವಿ. ಆದ್ರೆ ದೆವ್ವ ಭೂತ ಆಗೋದಿಲ್ಲ. ನಮ್ಮ ಮಾನಸಿಕ ಸ್ಥಿತಿ, ನಾವು ಯಾವತ್ತು ಸತ್ಯವನ್ನು ಅರ್ಥ ಮಾಡ್ಕೊಳ್ಳೋದಿಲ್ವೋ, ಶಿಕ್ಷಣ ಪಡ್ಕೊಳ್ಳೋದಿಲ್ವೋ, ಧೈರ್ಯ ತಗೊಳ್ಳೋದಿಲ್ವೋ, ಆ ತರ ಮಾನಸಿಕ ಸ್ಥಿತಿ ಹೀನಾಯ ಸ್ಥಿತಿಗೆ ಬಂದಾಗ ನಾವು ಅವಾಗ ಅದನ್ನೆಲ್ಲ ಹೇಳಿದ್ದನ್ನೆಲ್ಲ ಕೇಳಿಸ್ಕೊಳ್ತೀವಿ. ಅದು ಮೌಢ್ಯ ಅನ್ನೋದು, ಇದರಿಂದ ಆಚೆ ಬರಬೇಕು. ಹಾಗೆ ಇವತ್ತು ವಿಜ್ಞಾನದ ಒಳ್ಳೆ ಬಾಹ್ಯಾಕಾಶದ ದಿನಾಚರಣೆ ಮಾಡ್ತಾ ವಿಜ್ಞಾನದ ಒಂದು ಉಪಯೋಗವನ್ನ ಕೂಡ ನೀವು ಪಡ್ಕೊಂಡಿದ್ದೀರಾ, ತಿಳ್ಕೊಂಡಿದ್ದೀರಾ. ಮಕ್ಕಳೇ, ನಿಮ್ಗೆಲ್ರಿಗೂ ಶುಭವಾಗ್ಲಿ. ಈಗ ಬಹುಮಾನ ವಿತರಣೆ.